ಅವ್ರಿ ಹೇಳ್ತಿ ಇವ್ರಿಗೆ ಎರಡು ಮಕ್ಕಳು ಇವರು ಒಂದು ಕಾಲದಲ್ಲಿ ಈ ಕಲ್ಪನೆ ಪ್ರಕರಣ ಅದು ಇದೆಲ್ಲ ಇವ್ರ ಮೇಲೆ ಇತ್ತು ಇದೆಲ್ಲ ಮಾಡ್ತಾ ಇದ್ದಾರೆ ಹಂಗ್ಲೆ ಅಂತ ಒಂದು ಐದು ಆರು ವರ್ಷಕ್ಕೆ ಮುಂಚೆಯಿಂದ ಅಂತ ಕಡೆ ಇತ್ತು ಬಟ್ ಕೆ ಜಿ ಎಫ್ನಲ್ಲಿ ಯಾವುದಿಲ್ಲ ಹೊರಗೆ ಯಾವುದು ಬೆಂಗಳೂರಲ್ಲಿ ತಮಿಳುನಾಡಲ್ಲಿ ಇವ್ರ ಮೇಲೆ ಇತ್ತು ಕೆ ಜೆ ಪಲ್ವೀರಾ ಅಂತ ಘಟನೆಗಳನ್ನ ನಡೆಸೋದಿಲ್ಲ ಐದು ವರ್ಷದಿಂದ ಇವಾಗ ನಮ್ಮ ಹ್ಯೂಮನ್ ರೈಟ್ಸ್ ಅವ್ರಿಗೆ ಹೇಳಿ ಇವ್ರು ಐದು ವರ್ಷದಿಂದ ತಗ ಬಾಳ್ತಾ ಇದ್ದಾರೆ ಯಾವ ಪ್ರಕರಣಕ್ಕೂ ಹೋಗಲ್ಲ ಯಾರ ತಂಟೆಗೂ ಹೋಗಲ್ಲ ಮನೆ ಉಂಟು ಇವ್ರು ಉಂಟಂತಿದ್ದಾರೆ ಕಾಲು ಏಟಾಗಿದೆ ಎಲ್ಲ ನಡೆಯೋಕ್ಕಾಗಲ್ಲ ಸರಿಯಾಗಿ ಓಡಾ ಓಡಾಡೋಕ್ಕಾಗಲ್ಲ ಅದೇ ಮನೇಲಿ ಇದ್ಕೊಂಡು ಇವ್ರ ಮಕ್ಕಳನ್ನ ಚೆನ್ನಾಗಿ ಓದ್ತಾ ಇದ್ದಾರೆ ಒಂದು ಮಗು ಬಂದು ಹೆಣ್ಣು ಮಗು ಐ ಎ ಎಸ್ ಓದ್ತಾ ಇದ್ದಾರೆ ಗಂಡು ಮಗು ಲಾಯರ್ ಓದ್ತಾ ಇದ್ದಾರೆ ಚೆನ್ನಾಗಿ ಓದಿಸ್ಕೊಂಡು ಅವ್ರ ಮಕ್ಕಳ ಮರಿ ನೋಡಿಕೊಂಡು ನ್ಯಾಯವಾಗಿದ್ದಾರೆ ಇವಾಗ ಸಮೀಪದಲ್ಲಿ ಒಂದು ನಾಲ್ಕೈದು ದಿವಸ ಮುಂಚೆಯಿಂದ ಈ ಎರಡು ಪೊಲೀಸ್ಗಳು ಹಂಗಂದರೆ ಆ್ಯಂಡಸನ್ ಸಿಬ್ಬಂದಿ ಒಬ್ಬ ಮುರಳಿನಾಯಕ್ ಅಂತ ಇದು ರಾಬಸನ್ ಸಿಬ್ಬಂದಿ ಮುರಳಿನಾಯ್ಕು ಆ್ಯಂಡಸನ್ ಪೆಟ್ ಸಿಬ್ಬಂದಿ ಗೋಪಿ ಅಂತ ಇವರಿಬ್ಬರು ಸೇರಿಕೊಂಡು ಇವ್ರು ನಾವ ಒಂದು ಕರೆಯೋದಂತ ಬನ್ನಿ ಯಾವನಾದ ಇವನ್ನ ಸೇಟನ್ನು ತೋರಿಸಿ ಇಲ್ಲಾಂದರೆ ಇವನು ಆಚಾರಿಗಳನ್ನ ತೋರಿಸಿ ನಮ್ಮ ಚಿನ್ನವಾಡ ಬೇಕಾಗಿದೆ ಈ ಕೊಡಿ ಏನು ಈ ನಡುವೆ ನಮ್ಮನ್ನು ಯಾವುದೇನು ಗಮನಿಸ್ತಾ ಇಲ್ಲ ಹಂಗೆ ಹಿಂಗ್ ಬೆದರಿಕೆ ಇಲ್ಲ ಇನ್ನು ಮಾಡಿಲ್ಲ ಅಂದರೆ ನಿನ್ನ ಮೇಲೆ ಸುಳ್ಳು ಕೇಸ್ಗಳಾಗಿ ಒಳಗಾಗ್ತೀನಿ ಏನು ಬೆದರಿಕೆ ಕೊಡ್ತಾರೆ ಅಂತಂದು ನಮ್ಮ ಹತ್ರ ದೂರು ಕೊಟ್ಟಿದ್ದಾರೆ ನನ್ನ ಹೆಸರು ಶಶಿಕುಮಾರ್ ಅಂತ ಪಬ್ಲಿಕ್ ಕೇರ್ ಹ್ಯೂಮನ್ ರೈಟ್ಸ್ ನ್ಯಾಷನಲ್ ಪ್ರೆಸಿಡೆಂಟ್ ನಾನು ಸರಿ ಆಯ್ತಪ್ಪ ಅವ್ರ ಮೇಲೆ ನಾವು ಪೊಲೀಸ್ ಅವ್ರು ಕಾನೂನು ಪ್ರಕಾರ ಕ್ರಮ ಜಾರಿಗೆ ಸರ್ ನಾವು ಬನ್ನಿ ಅಂದ್ಬಿಟ್ಟು ಇವಾಗ ಮಾಡೋವಾ ಡಿ ಜಿ ಪಿ ಆಫೀಸ್ ಐ ಜಿ ಪಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ನಾಳೆ ಕೆ ಜೆ ಪಲ್ಲಿ ಎಸ್ ಪಿ ಕೊಟ್ಬಿಟ್ಟು ಇದನ್ನು ಅಲ್ಲಿನೂ ನಾವು ಮೀಡಿಯಾ ಸ್ಟೇಟ್ಮೆಂಟ್ ಮಾಡ್ತೀವಿ ಯಾಕಂದರೆ ಒಬ್ಬನು ಚೆಂದಾಗಿ ನನ್ನ ಕೆಲಸ ಎಲ್ಲ ಬಿಟ್ಬಿಟ್ಟು ನಾನು ಯಾವುದೋ ಕಲ್ತನಾಗೋ ಇಲ್ಲ ಯಾವುದೋ ಪ್ರಾಬ್ಲಮ್ಗೆ ನಾನು ಹೋಗಲ್ಲ ನಾನು ಈ ಸಮಾಜದಲ್ಲಿ ಒಳ್ಳೆಯವನಾಗ ಬಾಳ್ಬೇಕಂತ ಕೇಳುವಾಗ ಅಂಥವನಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು ಅಂಥವನ್ನ ಅವಕಾಶ ಮಾಡಿಕೊಡ್ದೆ ಈ ಪೊಲೀಸ್ಗಳು ಮತ್ತೆ ನೀನು ಕಲ್ತನೇ ಮಾಡಬೇಕು ನೀನು ಇಂಥದ್ದೇ ಮಾಡಬೇಕಂತ ಇವನ್ನ ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಇವ್ರದ್ದು ಆರೋಪ ಅದನ್ನು ಇವರು ಹೌದು ನಾನು ಕೇಳಿದೆ ಅದು ಗಿಲ್ ಹೇಳ್ತಿಯಪ್ಪ ಇಲ್ಲ ನಿಜವಾಗ್ಲೂ ಸರ್ ಮೂರು ದಿನದಿಂದ ನಾನು ಒತ್ತಾಯ ಮಾಡ್ತಾ ಇದ್ದಾರೆ ನನಗೆ ಅದು ಇಷ್ಟ ಇಲ್ಲ ಇವ್ರ ಮೇಲೆ ನೀವು ಕಾನೂನು ಪ್ರಕಾರ ಕ್ರಮ ಜರುಗಿಸಬೇಕಂತ ಹೇಳಿದ್ದಾರೆ ಅದು ಕಾನೂನು ಕ್ರಮ ಜರು ಕೈಗೊಳ್ಳಲಿಕ್ಕೆ ಇದನ್ನು ಮಾಡ್ತಾ ಇದ್ದೀವಿ ಅವ್ರು ಹೇಳ್ತಾರೆ ಬನ್ನಿ ಅಪ್ಪೇನು ಸರ್ ನನ್ನ ಹೆಸ್ರು ಇವರ ಒಂದು ಐದು ವರ್ಷ ಆರು ವರ್ಷ ನಾನು ಯಾವುದೋ ಮಾಡಲ್ಲ ಜಗಳ ಏನೂ ಮಾಡಲ್ಲ ಕೆ ಜಿಫ್ನಲ್ಲಿ ಆ ಥರ ಕೇಸು ಏನೇ ಇಲ್ಲ ಸುಮ್ಮನೆ ಬರ್ತಾರೆ ನನ್ನ ಮಗ ಲಾಯರ್ಗೆ ಓದ್ತಾ ಇದ್ದಾನೆ ಮಗು ಐ ಎಸ್ ಓದ್ತಾ ಇದ್ದಾಳೆ ನಾನು ಯಾವ್ದು ಬರ್ಶನಿಗೆ ಹೋಗಲ್ಲ ಮನೆಯಲ್ಲಿ ಇದ್ದೀನಿ ಕಲ್ಸಾಗ ಹೋಗ್ತಾನೆ ನನ್ನ ಎಂತಿ ಮಾತ್ರ ಮನೇಲಿಲ್ದಲ್ಲ ಆವಾಗೋ ಬರ್ತಾರೆ ಒಳಗಡೆ ಹೋಗಿ ನೋಡ್ತಾರೆ ಅಪೇನ ಕರಿ ಸರ್ಕಲ್ ಇನ್ಸ್ಪೆಕ್ಟ್ರು ಕರಿತಾರೆ ಅವರೆಲ್ಲ ಏನೋ ಕರಿಯಲ್ಲ ಇನ್ಸ್ಪೆಕ್ಟ್ರ್ ನಮ್ಮ ಏರಿಯಾ ಇನ್ಸ್ಪೆಕ್ಟ್ರೂ ಏನೂ ಕರಿಯೋಲ್ಲ ಇವರೇ ಬಂದು ಕರಿತಾರೆ ನಾನು ಒಳಗಡೆ ತಗೊಂಡು ಹಾಕ್ಬಿಡ್ತೀನಿ ಆಮೇಲೆ ನೀ ಕೂಡ ನೋಡೋದಾಗಲ್ಲ ನಾವು ಬಿಟ್ಟರೆ ನೀವು ಹೋಗ್ಬೋದು ನಮ್ಮದೇ ಇದೆಲ್ಲ ಟೇಸ್ಟ್ ಅಂತ ಮುರಳಿ ಅವರು ಗೋಪಿ ಹೇಳ್ತಾರೆ ನಾನು ಹಿಂಗಿದ್ರೆ ನಾನು ಹೆಂಗೆ ಬದುಕೋದು ನನಗೆ ಗೊತ್ತಿಲ್ಲ ನಾನು ಸತ್ತು ಹೋದ್ರೆ ನೀವು ಅವ್ರಿಬ್ರನ್ನೇ ಕಾರಣ ಅದಕ್ಕೆ ಇಲ್ಲಿ ಬಂದು ನಾಯಿ ಬೇಕಾದ್ರೆ ನಾನು ಕೇಳ್ತಾ ಇದ್ದೀನಿ ಅದೇ ಸುಮ್ಮನೆ ಸುಮ್ಮನೆ ಬಾ ಸ್ಟೇಷನ್ಗೆ ಬಾ ಇಲ್ಲಾಂದ್ರೆ ಒಂದು ಸೆಟಲ್ಮೆಂಟ್ ಮಾಡೋ ಇಲ್ಲಾಂದ್ರೆ ಅಲ್ಲೇ ಕೇಸ್ ಒಂದು ಮೂರು ದಿವಸ ಮೂರು ತಿಂಗಳು ನಾಲ್ಕು ತಿಂಗಳು ಮುಂದೆ ಚೇಚ್ಿದೆ ಅದೆಲ್ಲ ನಿನ್ನ ಮೇಲೆ ಹಾಕ್ಬಿಡ್ತೀನಿ ನನ್ನ ಮೇಲೆ ಯಾಕೆ ಸರ್ ಅಗ್ನಿ ಇಲ್ಲ ನೀವು ಸ್ಟೇಷನ್ಗೆ ಬರಬೇಕು ಸ್ಟೇಷನ್ಗೆ ಹೋಗಿ ಸಾಹಿಬ್ರು ನೋಡಿದ್ರೆ ನೀನು ಚೆನ್ನಾಗಿದೆಯಪ್ಪ ಚೆನ್ನಾಗಿರೋ ಅವ್ರು ಹೇಳ್ತಾರೆ ಸಹಾಯಬ್ರೆ ಇನ್ಸ್ಪೆಕ್ಟರ್ ಇನ್ಸ್ಪೆಟ್ರು ಹೇಳ್ಬೇಕಾಯ್ತಿ ವಿಷಯನ ಅವ್ರ ಹತ್ರ ನಮ್ಗೆ ಗೊತ್ತಿಲ್ಲ ಸರ್ ಇವಾಗ್ನೆ ಅವ್ರು ಬಂದು ಕೇಳ್ತಾ ಇರೋದು ಅವ್ರ ಹತ್ರ ಹೋಗಿ ನೋಡ್ಬಿಟ್ಟು ಚೆನ್ನಾಗಿದ್ಯಾ ಹಿಂಗೆ ಬದಗಿರು ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದೆ ಹಂಗೇ ಇರೋ ಅವರು ಹೇಳ್ತಾರೆ ನಮ್ಮ ಆಂಡ್ರೇಶನ್ ಪೆಟ್ನರ್ ಮಂಜುನಾಥ್ ಸಾರು ಹಂಗೆ ಇರ್ತಾರೆ ನೀನು ಚೆನ್ನಾಗಿದೆಯಾ ಹಂಗೇರಂತ ಇವರು ಇಬ್ಬರು ಮಾತ್ರ ಬಂದು ಒಂಬತ್ತು ತಾಯಿ ಕೊಡ್ತಾ ಇದ್ದಾರೆ ಮನೆಯಲ್ಲಿ ನಾನೇ ಇರಲ್ಲ ನನ್ನ ಮಗನೂ ಕಾಲೇಜಿಗೆ ಹೋಗ್ತಾಳೆ ಮಗಳು ಕಾಲೇಜ್ಗೆ ಹೋಗ್ತಾಳೆ ಮನೆಯಲ್ಲಿ ಎಂತಿ ಮಾತ್ರ ಇರ್ತಾರೆ ಯಾವಾಗ ಯಾವಾಗ ಮನೆ ಹತ್ರ ಬರೋದು ಒಳಗಡೆ ಹೋಗಿ ನೋಡುವುದು ಇದಾರಾ ಇಲ್ಲ ಅಂತ ನಾನು ಏನೂ ಮಾಡಿಲ್ಲ ಏನಿದ್ರೆ ಪುರುಪಿದ್ರೆ ಕುರಿ ನಾನೇ ಬರ್ತೀನಿ ನಾನು ನಾನೇನೂ ಮಾಡ್ತಾ ಇಲ್ಲ ನಾನೇನ ಸದ್ರೆ ಇವ್ರಿಬ್ರನೇ ಕಾರಣ ಸರ್ ಅದಕ್ಕೆ ಒಂದು ನಿಮ್ಮ ಹತ್ರನೇ ಒಂದು ನ್ಯಾಯ ಸಿಗ್ಬೇಕು ನಾನು ಇಲ್ಲಿ ಬಂದು ಮಾತಾಡ್ತಾ ಮುರಳಿ ಅವರು ಅದೇ ಬಾ ನಿನ್ ಹತ್ರ ಬಾ ಇಲ್ಲ ಒಂದು ಸೆಟಲ್ಮೆಂಟ್ ಅರ್ಥ ಅದೇ ಕಾಸ್ ಕೊಡೋ ಚಿನ್ನ ಯೂಸ್ ನಾನು ಎಲ್ಲಿ ಹೋಗ್ಲಾ ಸರ್ ದುಡ್ಡು ಕುಡಿಯೋಕೆ ನಾನು ಎಲ್ಲಿ ಹೋಗಿ ಚಿನ್ನ ಯೂಸ್ ಆಗ್ತದೆ ಹೇಳಿ ನಾನು ಏನ ತಪ್ಪು ಮಾಡಿದ್ರೆ ನಾನೇ ಬರ್ತಾ ಒಂದು ಒಂದ್ ಆರ್ ತಿಂಗಳಿಗೆ ಮುನ್ನೆ ಏನೋ ವೀಡಿಯೋ ಇದೆ ಅದು ನಿನ್ನ ಮೇಲೆ ಆಗ್ಬಿಡ್ತೀನಿ ಹಂಗಂತಾರೆ ಯಾರು ವೀಡಿಯೋನ ಎತ್ತು ನನ್ನ ಮೇಲೆ ಹಾಕ್ದ್ರೆ ನಾನು ಸರ್ ಮಾಡೋದು ನನ್ನ ಮಕ್ಕಳ ಓದ್ಕೊಂಡು ನಾನು ಪಾತ್ರ ಸೈಲೆಂಟ್ ಆಗಿದೆ ನನ್ನ ಮೇಲೆ ಆರು ವರ್ಷದಿಂದ ಒಂದೇ ಒಂದು ಕೇಸ್ ಇಲ್ಲ ನನ್ನ ಮೇಲೆ ಏನು ಪ್ರಾಬ್ಲಮು ಇಲ್ಲ ಒಂದೇ ಒಂದು ಎಫ್ ಐಆರ್ ಆಗಿಲ್ಲ ಚಿನ್ನ ಹಿಂಗೆ ಬರ್ತಾರೆ ಬಂದ್ಬಿಟ್ಟು ನಿಮ್ಮ ಮನೆಯಿಂದ ತಂದು ಕೂಡ ಕೇಳ್ತಾರ ಬೇರೆ ಕಡೆಯಿಂದ ಬೇರೆ ಯಾರತ್ರ ಯಾರತ್ರ ಈಸ್ಕೊಡ ಕೇಳ್ತಾರೆ ನಾನು ಎಲ್ಲಿ ಸರ್ ಹೋಗಿ ಕೇಳೋದು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹಿಬ್ರು ಆ ತರ ಕೇಳಲ್ಲ ನಮ್ಮ ಮಂಜಿನು ಆ ತರ ಕೇಳಲ್ಲ ಇಬ್ಬರು ಮಾತ್ರ ಬಂದು ಬಂದು ಕೇಳ್ತಾರೆ ಕೇಳಿದ್ರೆ ನಮ್ದೇ ಇದು ಸ್ಟೇಷನ್ ನಾವು ಇಡುವುದೇ ರಾಜ್ಯ ನಾನು ನಾನ್ ಹೋಗಿ ತಗೊಂಡ್ ಆಗ್ಲೇ ನಾಲ್ಕು ದಿವಸ ಐದು ದಿವಸ ನಿಮ್ಮ ಮಕ್ಕಳು ನಿಮ್ಮ ಎಂತಿಗಿಂತ ಕೂಡ ಗೊತ್ತಾಗಲ್ಲ ಆ ತರ ಮಾಡ್ಬಿಡ್ತಾನೆ ಹೇಳ್ತಾರೆ ನನಗೆ ಏನು ನಾಯಿ ಆದ್ರೆ ನೀವೇ ಮುಂಚೆ ನಿಮ್ದು ಹಳೆ ಕೇಸ್ ಏನ್ ಕೇಸ್ ಇತ್ತು ಹಳೆ ಕೇಸ್ ಜಗಳ ಕೇಸೆಲ್ಲ ಇತ್ತು ಸರ್ ಕೆ ಜಲ್ಲಿ ಸಂಡೆ ಕೇಸು ಜಗಳ ಕೇಸಲ್ಲ ಇತ್ತು ಈ ತರ ಕೇಸಲ್ಲ ಯಾವುದೋ ಒಂದೂ ಇಲ್ಲ ಅದಿರೋರಿಗೆ ಎಲ್ಲರಿಗೂ ಗೊತ್ತು ಇವರು ಸಪ್ರೇಟಾಗಿ ಬಂದು ಮಾತಾಡೋ ಬಾ ಇಲ್ಲಿಗೆ ಬಾ ನಾನು ಮಾತಾಡ್ತೀನಿ ನಮ್ದೇ ಟೇಸ್ನು ನಾನು ಹೇಳೋದು ಸಾಹೇಬ್ರು ಒಂದು ವಾರಕ್ಕೆ ಮುಂಚೆನೇ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗುವ ಅವ್ರು ಏನೇ ಹೇಳಿಲ್ಲ ಚೆನ್ನಾಗಿದ್ಯಾ ಮಕ್ಕಳನ್ನ ಚೆನ್ನಾಗಿ ಓದ್ತಾ ಇದೆಯಾ ನೀನು ಹಿಂಗೇ ಚೆನ್ನಾಗಿರೋ ಆಂಡ್ರೆ ಎಸ್ಪೆಷನ್ ಎಸ್ ಐನು ಮಂಜುನಾಥ್ನು ಅವರು ಹಂಗೆ ಹೇಳ್ತಾರೆ ನೀನು ಚೆನ್ನಾಗಿದ್ಯಾ ಮಕ್ಕಳನ್ನ ಚೆನ್ನಾಗಿ ಓದ್ತಾ ಇದೆಯಾ ನೀನು ಆರಾಮಾಗಿರಂತು ಇವ್ರು ಇಬ್ಬರನ್ನೇ ನಮ್ಗೆ ಒಂದು ಟಾಚಲ್ ಕೊಡೋದು ಅವ್ರಿಬ್ರೆ ಏನಾದಾಗಿ ನಾ ಸೆತ್ತು ಹೋದ್ರೆ ಅವ್ರ ಗೋಪಿನು ಮುರಲಿ ಇಬ್ಬರನ್ನೇ ನನ್ಗೆ ಅವ್ರಿ ಜವಾಬ್ದಾರಿ ಗೋಪಿ ಅವರು ಇಬ್ಬರು ಪೊಲೀಸ್ ಕಿರಣ ಅವರು ಬಟ್ಟೆನೇ ಹಾಕಲ್ಲ ಮನೆ ಮೇಲೆ ಒಳಗಡೆ ಬರ್ತಾರೆ ಹೋಗಿ ನಮ್ಮ ಎಂಥಿ ಮಾತ್ರ ಇರ್ತದೆ ಹೊಲ್ಗಡೆ ಬಟ್ಟೆ ಯೂನಿಫಾರ್ಮೇ ಹಾಕಲ್ಲ ಸರ್ ನಾರ್ಮಲ್ ಬಟ್ಟೆನಲ್ಲೇ ಬರ್ತಾರೆ ಹಾಂ ಮೊದಲು ಕಾಲೇಜಿಗೆ ಹೋಗ್ಬಿಡ್ತಾಳೆ ಮೊದಲು ಕಾಲೇಜಿಗೆ ಹೋಗಿಬಿಡ್ತಾರೆ ನಾನು ಕಲ್ಸಕ್ಕೆ ಹೋಗ್ಬಿಡ್ತೀನಿ ನಾನು ಎಂತಿ ಮಾತ್ರ ಇದೆಯಾ ನಾನು ಒಳಗಡೆ ಹೋಗಿ ನೋಡ್ತೀನಿ ಇಲ್ಲ ಸರ್ ಇಲ್ಲೇ ನೋಡ್ಕಂದ್ರೆ ನೀನು ಇಲ್ಲಿ ಬಾ ಇಲ್ಲಿ ಬಾ ಅಂತ ಕರಿತಾರೆ ಹೆಂಗೆ ಹೋಗ್ಬೋದು ಲೇಡಿಸ್ ಹತ್ರ ನಾನು ಏನೋ ತಪ್ಪು ಮಾಡಿದ್ರೆ ಪುರುಪಿದ್ರೆ ಮೂರು ತಿಂಗಳು ಆರು ತಿಂಗಳು ಮುಚ್ಚಿ ಕೇಸ್ ನನ್ನ ಮೇಲೆ ಆಗ್ತದೆ ಅಂದರೆ ಅಪ್ಪ ಆ ಮೂರು ತಿಂಗಳು ಆರು ತಿಂಗಳು ಏನು ಸರ್ ಮಾಡ್ತಾಯಿದ್ರು ಅವರು ಅವಾಗನೇ ನನ್ನ ಮೇಲೆ ಕೇಸ್ ಲಾಕ್ ಹೋಗೋದಿಲ್ವಾ ಅವ್ರ ಹತ್ರ ಕೇಳಿದ್ರೆ ನನಗೆ ನ್ಯಾಯ ಸಿಕ್ಕಲ್ಲ ಅಂತ ನಾನು ಇಲ್ಲಿ ಬಂದು ಈ ಮನೆ ಹತ್ರ ಹತ್ರ ಒಂದು ಪೆಟಿಷನ್ ಗೊತ್ತು ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೀನಿ ಸರ್ ನಾನು ಛತ್ರೆ ಅವ್ರು ಇಬ್ರೇ ಸರ್ ಕಾರಣ